இல்ல

ಏ ಇವ್ನ ಯಾರು ಲೋಕಲ್ ಒಂದು ಬಂದು ಗಲಾಟೆ ಮಾಡ್ತಾವ್ ಇಮಿಡಿಯೇಟ್ ತೋಲ್ ಹತ್ರ ಯಾರು ನಿಯರ್ ಬೈ ಇದ್ರೆ ಬನ್ನಿ ಲೊಕೇಶನ್ ನೋಡ್ಕೊಂಡು ಬೇಗ ಬನ್ನಿ ಬೇಗ ಒಂದು ಏ ಒನ್ ಒನ್ ಟೂ ಫೋನ್ ಮಾಡ್ರಿ ಒನ್ ಒನ್ ಟೂ ಫೋನ್ ಮಾಡ್ರಿ ತಾವು ಮಾತಾಡೋದು హలో హలో మేడం టైమ్ ಸುದ್ದಿಗಾಗಿ ನೀವು ನೋಡ್ತಾ ಇರಿ ಕೆ ಎ ಕನ್ನಡಾ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್